ಇಲಾಖೆಯ ಮೇಲಧಿಕಾರಿಗಳು ಆಗಮಿಸಿ ಆತ್ಮೀಯವಾಗಿ ಸ್ವಾಗತವನ್ನ ಕೋರಬೇಕು ಅಂತ ಹೇಳಿ.
ಗಣಾನಾಂ
ಈ ದಿನ ಶಿಡ್ಲಘಟ್ಟದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ನೂತನ ಕೊಠಡಿ ಕ್ರಮಕ್ಕೆ ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸಿದ್ದಾರೆ. ಹಾಗೆಯೇ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನ ಸಂಪ್ರದಾಯ
ಯಾಕೆ? ಮೇಡಮ್. ಹ್ಞೂ, ಫೋಟೋಪ್ಪ. ಗುದ್ಲಿ. ಕಾಣಿಸಲ್ಲ ನೀನು.
ಎರಡು ವರ್ಷದಿಂದ.
ಇಲ್ಲಪ್ಪ.
ಸರ್, ಈಗ ಸೆಕೆಂಡ್ ಇಯರ್ ಬಿ ಸಿ ಎ ನಡೀತಾ ಇದೆ ಸರ್.
ಹಾಂ, ನಡಿ.
ಸುಧಾಕರ್ ಅವರು ಆಗಮಿಸಿದ್ದಾರೆ. ಡಾಕ್ಟರ್ ಎಂ ಸಿ ಸುಧಾಕರ್, ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಆಗಬೇಕು ಅಂತ ಹೇಳಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಎಲ್ಲರೂ ವಿದ್ಯಾರ್ಥಿಗಳು ಎದ್ದು ನಿಂತ್ಕೋಬೇಕು.
ಹಾಗೂ ಇಲ್ಲಿ ಕಾಲೇಜಿನ ಎಲ್ಲ ಬದಲಾವಣೆಗಳನ್ನ ತರ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಹೊಸದಾಗಿ ನಾವು ಏನಿವತ್ತು ಹೆಚ್ಚು ಬೇಡಿಕೆ ಇರ್ತಕ್ಕಂಥ ವಿಷಯಗಳನ್ನ, ಆ ಒಂದು ಕೋರ್ಸ್ಗಳನ್ನ ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ನಾನು ಜವಾಬ್ದಾರಿಯನ್ನ ವಹಿಸಿಕೊಂಡ ನಂತರ ಅದಕ್ಕೆ ಚಾಲನೆ ಕೊಟ್ವಿ. ಖಾಸಗಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ B B A, B C A ಮತ್ತು ಇತರೆ ಕೆಲವು ವಿಷಯಗಳ ಬಗ್ಗೆ ಇರ್ತಕ್ಕಂಥ ಕೋರ್ಸ್ಗಳಿಗೆ ಹೆಚ್ಚು ಬೇಡಿಕೆ ಇರ್ತಕ್ಕಂಥದ್ದನ್ನು ಗಮನಿಸಿ ನಾವು ಶಿಕ್ಷಕರ ಅಂತ ಪ್ರಾಧ್ಯಾಪಕರ, ಸಹಾಯಕ ಪ್ರಾಧ್ಯಾಪಕರ, ಸಹ ಪ್ರಾಧ್ಯಾಪಕರ ಇದರ ಏನು ಅವಶ್ಯಕತೆ ಇದ್ರೂ ಸಹ ಅತಿಥಿ ಉಪನ್ಯಾಸಕರನ್ನ ಬಳಸಿಕೊಂಡು ಈ ಎಲ್ಲ ಕೋರ್ಸ್ಗಳನ್ನು ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ಒಂದು ಮುನ್ನುಡಿಯನ್ನು ಬರೆದು ಸುಮಾರು ಇಪ್ಪತ್ತೊಂದು ಸಾವಿರ ಸೀಟುಗಳನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಮಂಜೂರು ಮಾಡಿದ್ವು. ಭರ್ತಿ ಆಗದೆ ಉಳಿದಂಥ ಸೀಟುಗಳನ್ನು ಹಿಂಪಡೆದು ಹೊಸದಾಗಿ ಹೆಚ್ಚುವರಿಯಾಗಿ ಸೀಟನ್ನು ಕೊಟ್ಟು ಇವತ್ತು ರಾಜ್ಯದಲ್ಲಿ ನಾನ್ನೂರ ನಲವತ್ತು ಪ್ರಥಮ ದರ್ಜೆ ಕಾಲೇಜು, ಲಾ ಕಾಲೇಜು, ಇವೆಲ್ಲ ಕಾಲೇಜುಗಳಲ್ಲಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಹೊಸ ಕೋರ್ಸ್ ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀವಿ. ಕಳೆದ ವರ್ಷ ಕೂಡ ಇಲ್ಲಿ ಬಿ ಸಿ ಎ ಕೋರ್ಸ್ ಪ್ರಾರಂಭ ಆಗ್ತಕ್ಕಂಥದ್ದಕ್ಕೆ ಇವತ್ತು ಅವಕಾಶ ಆಗಿದೆ. ಸುಮಾರು ಬಿ ಸಿ ಎಲ್ಲಿ ಐವತ್ತು, ನಲವತ್ತಾರು, ಮೂವತ್ತೊಂಬತ್ತು ಜನ ಪ್ರಥಮ ವರ್ಷದಲ್ಲಿದ್ದಾರೆ ಅಂತೇಳಿ ಮಾಹಿತಿ ಕೊಟ್ಟಿದ್ದಾರೆ. ಒಂದು ಇಲ್ಲಿ ನಾನ್ನೂರ ಇಪ್ಪತ್ನಾಲ್ಕು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಗಮನಿಸ್ತಾ ಇರ್ತಕ್ಕಂಥದ್ದು ಬಿ ಎಸ್ ಸಿಗೆ ಹೆಚ್ಚು ಇಲ್ಲಿ ಮಕ್ಕಳು ಸೇರ್ತಾ ಇಲ್ಲ, ಆದರೆ ಬಿ ಕಾಮ್ಗೆ ಹೆಚ್ಚು ಸೇರುವಂಥದ್ದನ್ನ ನಾವು ಎಲ್ಲ ಕಡೆ ನೋಡ್ತಾ ಇದ್ದೀವಿ. ತಮಗೆ ಗೊತ್ತಿದೆ, ಹೊಸಕೋಟೆಯಿಂದ ಕೂಡ ಬಹಳಷ್ಟು ಜನ ಚಿಂತಾಮಣಿಗೆ ಬರ್ತಾರೆ. ಬಹುಶಃ ಶಿಡ್ಲಘಟ್ಟದ ಆ ಕಡೆ ಭಾಗದಲ್ಲಿ ಇರ್ತಕ್ಕಂಥವರೆಲ್ಲರೂ ಅಲ್ಲಿ ಚಿಂತಾಮಣಿ ಕಾಲೇಜಿಗೆ ಬರ್ತಾರೆ. ಚಿಂತಾಮಣಿಯಲ್ಲಿ ಎರಡು ಕಾಲೇಜುಗಳಿದ್ದಾವೆ. ಒಂದು ಮಹಿಳಾ ಕಾಲೇಜಿದೆ, ಒಂದು ಬಾಲಕರ ಕಾಲೇಜಿದೆ. ಬಾಲಕರ ಕಾಲೇಜಲ್ಲಿ ಈಗ ಕೋ ಎಜುಕೇಶನ್ ಮಾಡಿದೀವಿ, ಆದರೆ ಯಾರು ಹೆಣ್ಮಕ್ಳು ಅಲ್ಲಿ ಹೆಚ್ಚಾಗಿ ಸೇರ್ತಾ ಇಲ್ಲ. ಆದರೆ ವುಮನ್ಸ್ ಕಾಲೇಜಲ್ಲಿ ಇವತ್ತು ನಮಗೆ ಎರಡು ಸಾವಿರಕ್ಕಿಂತ ಹೆಚ್ಚು ಜನ ಮಕ್ಕಳಲ್ಲಿ ಓದ್ತಾ ಇದ್ದಾರೆ. ಅಲ್ಲಿ ಇನ್ನೂ ಹೆಚ್ಚಿನ ಸೌಲಭ್ಯ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಏನಂದ್ರೆ ಮುಂದಿನ ದಿನಗಳಲ್ಲಿ ಇಲ್ಲಿನ ಹೆಚ್ಚುವರಿ ಕೊಠಡಿಗಳ ಅವಶ್ಯಕತೆ ಇದೆ ಅಂತ ಹೇಳಿ ನಾವು ಕಳೆದ ಒಂದು ಮೂರು ನಾಲ್ಕು ತಿಂಗಳಿಂದ ಇಲ್ಲಿ ಬಂದು ವೀಕ್ಷಣೆ ಮಾಡಿ ಇರ್ತಕ್ಕಂಥ ಈಗ ಅಲ್ಲಿ ಇರ್ತಕ್ಕಂಥ ಕಟ್ಟಡದ ದುರಸ್ತಿ ಆಗಬೇಕು, ಹಲವಾರು ಕೆಲವು ಬದಲಾವಣೆಗಳು ತರಬೇಕು. ಅಲ್ಲಿ ಮುಂದೆ ಒಂದು ಕಟ್ಟಡ ಇದೆ, ಆ ಕಟ್ಟಡ ಕುಸಿತಕ್ಕಂಥದ್ದಾಗಿದೆ, ಅದನ್ನು ತೆಗಿಬೇಕು ಅಂತಕ್ಕಂಥದ್ದು, ಇವೆಲ್ಲ ಹಲವಾರು ಕ್ರಮಗಳನ್ನು ತೆಗೆದುಕೊಳ್ಳುವಂಥದ್ದಕ್ಕೆ ಈಗಾಗಲೇ ನಾನು ಮತ್ತು ಶಾಸಕರು ಸುಮಾರು ಒಂದು ಎರಡು ಒಂದೂವರೆ ಗಂಟೆಗಿಂತ ಹೆಚ್ಚು ಸಮಯ ಇಲ್ಲಿ ಕಳೆದು ಇದನ್ನು ಇಲ್ಲಿ ಜಾಗವನ್ನು ಗುರುತಿಸಿ ಮುಂದಿನ ದಿನಗಳಲ್ಲಿ ಆ ಏನು ಅಲ್ಲಿ ಕಟ್ಟಡ ಕಟ್ತೀವಿ ಅದು ಈ ರೀತಿಯಾಗಿ ಬಂದು ಒಂದು ಯು ಶೇಪಲ್ಲಿ ಕಟ್ಟಡ ಕಟ್ಟಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಅದನ್ನು ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಅದನ್ನು ವಿನ್ಯಾಸ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಈ ವರ್ಷ ಮತ್ತೆ ನಾನು ಹಣ ಕೊಡ್ತೀನಿ ಅಂತಕ್ಕಂಥ ಭರವಸೆಯನ್ನು ಕೊಡ್ತಾ ಇದ್ದೀನಿ. ಎಷ್ಟು ಬೇಕು ಕ್ಲಾಸ್ ರೂಮ್ಸ್? ಎಷ್ಟು ಕೋಟಿ? ಅವ್ರೇನು ಬೇಡ ಅಂತ ಇದ್ದಾರೆ ಅವರು. ನೋಡಿ, ರಿನೋವೇಷನ್ ನಾನೇ ಹೇಳಿದ್ದೀನಿ, ಇಡೀ ರಾಜ್ಯದಲ್ಲಿ ಇವತ್ತು ಕಟ್ಟಡಗಳ ನವೀಕರಣ, ಕಟ್ಟಡಗಳಿಗೆ ಒಂದು ಬಣ್ಣ ಹಚ್ಚತಕ್ಕಂಥದ್ದು, ಶೌಚಾಲಯಗಳ ರಿಪೇರಿ, ಕಾಂಪೌಂಡ್ ವ್ಯವಸ್ಥೆ, ಇವೆಲ್ಲದಕ್ಕೂ ಅನುದಾನ ಕೊಟ್ಟಿರಲಿಲ್ಲ. ನಾವು ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀವಿ, ಮತ್ತೆ ಅದನ್ನು ಪ್ರಯತ್ನ ಮಾಡ್ತಾ ಇದ್ದೀವಿ. ಸುಮಾರು ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಕೋಟಿ ಅವಶ್ಯಕತೆ ಇದೆ ಅಂತ ಹೇಳಿ ನಾವು ಅಂದಾಜು ಮಾಡಿದ್ದೀವಿ. ಏನು ಕಾಲೇಜು ಶಿಕ್ಷಣ ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಎರಡೂ ಸೇರಿ ಆ ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ. ಯಾಕಂದರೆ ನನಗೆ ಗೊತ್ತಿದೆ ಅಲ್ಲಿ ಒಳಗಡೆ ರಿನೋವೇಷನ್ ಮಾಡಬೇಕು, ಏನೇನು ಬದಲಾವಣೆ ತರಬೇಕು ಅಂತ. ಅದ್ರ ಜೊತೆಗೆ ಈಗ ಕಟ್ಟಡ ಕೊಡುವಂಥದ್ದು ಇಲಾಖೆಗಳಲ್ಲಿ ಒಂದು ರೀತಿ ಅವರೇ ಕೆಲವು ತೀರ್ಮಾನಗಳು ಮಾಡ್ತಾರೆ. ಇವತ್ತು ಉದಾಹರಣೆಗೆ ಇವತ್ತು ಹೊಸ ಕಟ್ಟಡ ಕಟ್ತೀವಿ, ಮೂಲಭೂತ ಸೌಲಭ್ಯ. ಈಗ ಉದಾಹರಣೆಗೆ ಲ್ಯಾಬ್ ಮಾಡ್ತೀವಿ. ಲ್ಯಾಬ್ ಮಾಡಿದಂಥ ಸಂದರ್ಭದಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಪ್ಲಾಟ್ಫಾರ್ಮ್ಸ್ ಕಟ್ಟಬೇಕು, ಕಂಪ್ಯೂಟರ್ ಲ್ಯಾಬ್ ಮಾಡಿದ್ರೆ ಕಂಪ್ಯೂಟರ್ ವರ್ಕಿಂಗ್ ಸ್ಟೇಷನ್ಸ್ ಮಾಡಬೇಕು. ಈ ರೀತಿ ಇವೆಲ್ಲ ಹಲವಾರು ನಾವು ಪ್ರಯತ್ನಗಳನ್ನು ಅದರಲ್ಲಿ ವ್ಯವಸ್ಥೆಗಳನ್ನು ಅದರಲ್ಲಿ ಸೇರಿಸುವಂಥದ್ದು ಆಗಬೇಕು. ಆದರೆ ಕೆಲವರು ಅಧಿಕಾರಿಗಳು ಅವರೇ ತೀರ್ಮಾನ ಮಾಡಿಬಿಟ್ಟಿದ್ದಾರೆ, ಬಿಲ್ಡಿಂಗ್ ಅಂದರೆ ಬರೀ ಕಟ್ಟಡ ಅಷ್ಟೇ, ಮತ್ತೆ ಅದಕ್ಕೆ ಈ ಸೌಲಭ್ಯ ಎಲ್ಲ ಯಾರು ಮಾಡಬೇಕು, ಯಾವ ರೀತಿ ಯಾವ ಅನುದಾನದಲ್ಲಿ ಕೊಡಲಿಕ್ಕಾಗತ್ತೆ ಅದು. ಅದಕ್ಕೋಸ್ಕರ ಈಗ ಈ ವರ್ಷ ನಾನು ಮೊನ್ನೆ ಸಭೆ ಕರೆದು ಹಣಕಾಸು ಇಲಾಖೆಯವರ ಗಮನಕ್ಕೂ ತಂದು ಬಹಳ ಸ್ಪಷ್ಟವಾಗಿ ಹೇಳಿದ್ದೀವಿ, ಹಳೆ ಕಟ್ಟಡದಲ್ಲಿ ಏನಾದರೂ ಮೂಲಭೂತ ಸೌಲಭ್ಯ ಕೊಡಬೇಕಾದ್ರೆ ಅಥವಾ ಏನಾದರೂ ಬೇಕಾದಂಥ ಸಂದರ್ಭದಲ್ಲಿ ಅದು ಪ್ರತ್ಯೇಕವಾಗಿ ಕೊಡೋಣ. ಆದರೆ ಹೊಸ ಕಟ್ಟಡ ಕಟ್ತಕ್ಕಂಥ ಸಂದರ್ಭದಲ್ಲಿ ಅದು ಲ್ಯಾಬ್ರೇಟರಿ ಆಗಿರ್ಬೋದು, ಕ್ಲಾಸ್ ರೂಮಲ್ಲಿ ಇರ್ತಕ್ಕಂಥ ಬೆಂಚ್ಗಳಿರ್ಬೋದು, ಮತ್ತೊಂದಿರ್ಬೋದು, ಡೆಸ್ಕ್ಗಳಿರ್ಬೋದು, ಅವನ್ನೆಲ್ಲ ನಮ್ಮ ಎಸ್ಟಿಮೇಟ್ ಒಳಗೆ ಸೇರಿಸಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದೀವಿ. ಅದು ಈ ವರ್ಷದಿಂದ ಅದನ್ನು ಜಾರಿ ಮಾಡುವಂಥ ಕೆಲಸ ಮಾಡ್ತೀವಿ. ಯಾಕಂದರೆ ಹಿಂದೆ ಎಲ್ಲ ಯಾರು ಹೆಚ್ಚು ಅದನ್ನು ಗಮನಿಸ್ತಾ ಇರಲಿಲ್ಲ. ಈಗ ಅದನ್ನು ನಾವು ಭಾಳ ಗಂಭೀರವಾಗಿ ತಗೊಂಡು ಯಾವ ಕಾರಣಕ್ಕೆ ಇದನ್ನು ಸೇರಿಸ್ತಾ ಇಲ್ಲ ಅಂತ ಹೇಳಿ ಈಗ ಸೂಚನೆ ಕೊಟ್ಟು ಈ ವರ್ಷದಿಂದ ಬದಲಾವಣೆ ತರುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಗುಣಮಟ್ಟ ಕಾಯ್ದುಕೋಬೇಕಾಗತ್ತೆ. ಇವತ್ತು ಯು ಜಿ ಸಿಯ ಒಂದು ವೇತನವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಬೋಧಕರು ಬಹಳ ಜವಾಬ್ದಾರಿಯುತವಾಗಿ ಹೆಚ್ಚು ಮಕ್ಕಳು, ಬಡ ಮಕ್ಕಳು ಇಲ್ಲಿ ಬಂದು ಒಳ್ಳೆಯ ಉತ್ತಮ ಗುಣಮಟ್ಟದ ವಿದ್ಯೆಯನ್ನು ಪಡಿತಕ್ಕಂಥದ್ದಕ್ಕೆ ನೀವು ಸಹಕಾರ ಕೊಡಬೇಕು. ಯಾಕಂದರೆ ಗೌರ್ಮೆಂಟ್ ಕಾಲೇಜ್ ಅಂದರೆ ಒಂದು ರೀತಿ ಎಲ್ಲರಿಗೂ ಒಂದು ರೀತಿ ಏನು ಗೌರ್ಮೆಂಟ್ ಕಾಲೇಜಲ್ಲಿ ವ್ಯವಸ್ಥೆ ಇಲ್ಲ ಅಂತ. ಅದಕ್ಕೆ ಇವತ್ತು ನಾವು ಇವೆಲ್ಲ ಹೊಸ ಹೊಸ ಕೋರ್ಸ್ಗಳನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಯಾಕೆಂದರೆ ಖಾಸಗಿ ಕಾಲೇಜುಗಳಲ್ಲಿ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ಬೆಂಗಳೂರಿನಲ್ಲಿ ಹತ್ತು ಲಕ್ಷದವರೆಗೂ B B A, B C A ಕೋರ್ಸ್ಗೆ ಡೊನೇಷನ್ ತೆಗೆದುಕೊಡುವಂಥದ್ದಿದೆ. ಇವೆಲ್ಲ ತಪ್ಪಿಸ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಸರ್ಕಾರಿ ಕಾಲೇಜಿನಲ್ಲೇ ಈ ಒಂದು ಕೋರ್ಸ್ಗಳನ್ನು ಪ್ರಾರಂಭ ಮಾಡಿದಾಗ ಮಕ್ಕಳು ಇಲ್ಲಿ ಕಮ್ಮಿ ಶುಲ್ಕದಲ್ಲಿ ಅವರು ಈ ಒಂದು ಎಲ್ಲ ಕೋರ್ಸ್ಗಳನ್ನು ವ್ಯಾಸಂಗ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ದೃಷ್ಟಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಸಾವಿರದ ಇನ್ನೂರ ನಲವತ್ತೆರಡು ಜನ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳ ನೇಮಕಾತಿ ವಿಚಾರದಲ್ಲಿ ಸತತ ಎರಡು ವರ್ಷಗಳ ಒಂದೂವರೆ ವರ್ಷಗಳ ಪ್ರಯತ್ನದಲ್ಲಿ ಈಗ ಸಾವಿರದ ಎಂಬತ್ತು ಜನ ನೇಮಕಾತಿಗಳನ್ನು ಮಾಡಿದ್ದೇವೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಧಿಸೂಚನೆ ಹೊರಡಿಸಿದ್ರು. ಹಿಂದಿನ ಸರ್ಕಾರ ಅದನ್ನು ಸರಿಯಾದ ರೀತಿ ಅದಕ್ಕೆ ಆದ್ಯತೆ ಕೊಟ್ಟು ಗಮನಿಸದೇ ಇದ್ದ ಕಾರಣದಿಂದ ಕೆಲವು ಗೊಂದಲಗಳು ಸೃಷ್ಟಿಯಾಗಿದೆ. ಇವತ್ತು ನನ್ನ ಹತ್ರ ಸುಮಾರು ಜನ ಹೈದರಾಬಾದ್ ಕರ್ನಾಟಕಕ್ಕೆ ಸೇರಿರ್ತಕ್ಕಂಥ ಯಾರು ಎಲಿಜಿಬಲ್ ಇದ್ರೋ ಅವರೆಲ್ಲ ಬಂದು ಪಾಪ ಅವರ ಸಮಸ್ಯೆ ಹೇಳ್ತಾ ಇದ್ರು. ಈಗ ಮೊನ್ನೆ ಬಜೆಟಲ್ಲಿ ಮುಖ್ಯಮಂತ್ರಿಗಳು ನಮ್ಮ ಇಲಾಖೆಯಲ್ಲಿ ಎರಡು ಸಾವಿರ ಹುದ್ದೆಗಳನ್ನು, ಬೋಧಕರ ಹುದ್ದೆಗಳನ್ನು ತಾಂತ್ರಿಕ ಮತ್ತು ಕಾಲೇಜ್ ಶಿಕ್ಷಣ ಇಲಾಖೆಯಲ್ಲಿ ತುಂಬಿಸುವಂಥದ್ದಕ್ಕೆ ಅನುಮತಿ ಕೊಟ್ಟಿದ್ದಾರೆ. ನಾವು ಆ ಪ್ರಕ್ರಿಯೆಗಳು ಪ್ರಾರಂಭ ಆಗಬೇಕು. ಈಗ ನಮ್ಮ ಮುಂದೆ ಒಳ ಮೀಸಲಾತಿ ವಿಷಯ ಇರೋದ್ರಿಂದ ಅದಕ್ಕೊಂದು ಪರಿಹಾರ ಸಿಕ್ಕ ಕೂಡಲೇ ನಾವು ಈ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತೇವೆ. ಕಾಲೇಜು ಶಿಕ್ಷಣ ಇಲಾಖೆಗೂ ಆದ್ಯತೆ ಕೊಡ್ತೇವೆ. ತಾಂತ್ರಿಕ ಶಿಕ್ಷಣ ಇಲಾಖೆ, ಕಾ ಇಂಜಿನಿಯರಿಂಗ್ ಕಾಲೇಜು, ಪಾಲಿಟೆಕ್ನಿಕ್ ಕೂಡ ಅದನ್ನು ರ್ಯಾಷನಲೈಸ್ ಮಾಡಿ ಅದರಲ್ಲಿ ಹೆಚ್ಚಾಗಿ ಈ B C A, B B ಎಗೆ ಬೇಕಾಗಿರ್ತಕ್ಕಂಥ ಏನು ಫ್ಯಾಕಲ್ಟಿ ಏನಿದ್ದಾರೆ ಅದಕ್ಕೆ ಹೆಚ್ಚು ಆದ್ಯತೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಅದರದ್ದು ಮತ್ತು ಕೌಶಲ್ಯಕ್ಕೆ, ಸ್ಕಿಲ್ಗೆ ಹೆಚ್ಚು ಆದ್ಯತೆ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಕಳೆದ ವರ್ಷ ಹೊಸ ಒಂದು ಕೋರ್ಸ್ ಪ್ರಾರಂಭ ಮಾಡಿದ್ದೀವಿ. ಸುಮಾರು ನಲವತ್ನಾಲ್ಕು ಕಾಲೇಜುಗಳಲ್ಲಿ ಎ ಇ ಡಿ ಪಿ ಅಂತಕ್ಕಂಥ ಕಾರ್ಯಕ್ರಮ, ಅಪ್ರೆಂಟಿಸ್ಶಿಪ್ ಎಂಬೆಡೆಡ್ ಡಿಗ್ರಿ ಪ್ರೋಗ್ರಾಮ್. ಇದು ಪ್ರತ್ಯೇಕವಾಗಿರ್ತಕ್ಕಂಥ ಒಂದು degree program. B Com in retail, B Com in logistics, E commerce ಮತ್ತು B F S I, banking, finance, servicing, insurance ಅಂತ ಹೇಳಿ ಈ ನಾಲ್ಕು ವಿಭಾಗಗಳಲ್ಲಿ ನಾವು ಸೆಕ್ಟರ್ ಸ್ಕಿಲ್ ಕೌನ್ಸಿಲ್ ಜೊತೆ ಒಡಂಬಡಿಕೆಯನ್ನು ಮಾಡಿಕೊಂಡು ಇದನ್ನು ಚಿಂತಾಮಣಿಯಲ್ಲಿ ಎರಡು ಕಾಲೇಜಲ್ಲಿ ಪ್ರಾರಂಭ ಆಗಿದೆ. ಬಹುಶಃ ಈಗ ಈ ವರ್ಷ ಇನ್ನೊಂದಷ್ಟು ಕಾಲೇಜುಗಳಿಗೆ ಅದನ್ನು ಕೊಡುವಂಥ ಕೆಲಸ ಮಾಡ್ತೀವಿ. ರಾಜ್ಯದಲ್ಲಿ ಸುಮಾರು ನಾಲ್ಕು ಸಾವಿರದ ನಾನ್ನೂರು ಜನ ಅದಕ್ಕೆ ಆ ದಾಖಲಾತಿ ಆಗಿದ್ದಾರೆ. ಅವರು ಐದನೇ ಸೆಮಿಸ್ಟ್ರು ಮತ್ತು ಆರನೇ ಸೆಮಿಸ್ಟ್ರು ನೇರವಾಗಿ ಕಾಮ್ ಏನೋ ರಿಟೈಲ್ಗೆ ಸಂಬಂಧಪಟ್ಟಂತೆ ಇವತ್ತು ಬೆಂಗಳೂರಿನಲ್ಲಿ ತಾವು ನೋಡಿದ್ದೀರಾ, ಕ್ರೋಮಾ ಔಟ್ಲೆಟ್ ನೋಡಿದ್ದೀರಾ, ತಾವು ರಿಲಯನ್ಸ್ ಔಟ್ಲೆಟ್ಸ್ ನೋಡಿದ್ದೀರಾ. ಇಂಥ ಕಡೆ ಹೋಗಿ ಅವರು ಕೆಲಸ ಮಾಡುವಂಥದ್ದಕ್ಕೆ ಅವಕಾಶ ಆಗುತ್ತೆ. ಅವ್ರಿಗೆ ಸ್ಟೈಪೆಂಡ್ ಬರ್ತದೆ ಪ್ರತಿ ತಿಂಗಳು. ಅವರು ಒಳ್ಳೆಯ ರೀತಿಯಲ್ಲಿ ಅಲ್ಲಿ ಕೆಲಸ ಕಲ್ತಂಥ ಸಂದರ್ಭದಲ್ಲಿ ಅವರು ಕೋರ್ಸ್ ಮುಗಿಸಿದ ತಕ್ಷಣ ಅದೇ ಸಂಸ್ಥೆಗಳಲ್ಲಿ ಅವರಿಗೆ ಉದ್ಯೋಗ ಸಿಗುವಂಥ ಅವಕಾಶಗಳು ಆಗುತ್ತೆ. ತಕ್ಷಣ ಅವರು ಅಲ್ಲಿಂದ ಸಂಪಾದನೆ ಮಾಡ್ತಕ್ಕಂಥದ್ದಕ್ಕೂ ಅವಕಾಶ ಆಗುತ್ತೆ. ಈ ರೀತಿ ಕಾಮ ಏನೋ ಇ ಕಾಮರ್ಸಲ್ಲೂ ಮಾಡ್ತಾ ಇದ್ದೀವಿ, ಲಾಜಿಸ್ಟಿಕ್ಸಲ್ಲೂ ಮಾಡ್ತಾ ಇದ್ದೀವಿ, ಬಿ ಎಫ್ ಎಸ್ ಐ ಮಾಡ್ತಾ ಇದ್ದೀವಿ. ಇವೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಹೆಚ್ಚು ಉದ್ಯೋಗ ಅವಕಾಶಗಳನ್ನು ಸೃಷ್ಟಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಏನಿವತ್ತು ಒಂದು ಬದಲಾದಂಥ ಒಂದು ವ್ಯವಸ್ಥೆಯಲ್ಲಿ ಎಲ್ಲಿ ಬೇಡಿಕೆ ಇದೆ ಉದ್ಯೋಗಗಳಿಗೆ ಅಂಥ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಈ ಒಂದು ಕೋರ್ಸಲ್ಲಿ ಬದಲಾವಣೆಗಳನ್ನು ತರ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಕೆಲವರು ಇಂಜಿನಿಯರಿಂಗ್ ಓದಬೇಕು, ಮೆಡಿಕಲ್ ಓದಬೇಕು, ಅಗ್ರಿಕಲ್ಚರ್ ಓದಬೇಕು, ವೆಟರ್ನರಿ ಓದಬೇಕು, ಈ ರೀತಿ ಬೇರೆ ಬೇರೆ ಅಲೈಡ್ ಮೆಡಿಕಲ್ ಕೋರ್ಸಸ್ ಓದಬೇಕು, ಇವೆಲ್ಲ ಪ್ರಯತ್ನಗಳು ಮಾಡ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಈ ಕೋರ್ಸಸ್ಗೂ ಕೂಡ ಸೇರುವಂಥದ್ದಕ್ಕೆ ಅವಕಾಶ ಅಲ್ಲಿ ಇಲ್ಲಿ ಆಯ್ಕೆಗಳು ಮಾಡುವಂಥದ್ದು ಸರಿ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಏನು ಮುಂದೆ ಈ ವರ್ಷದ ಒಂದು ಅನುದಾನ ಕೊಡುವಂಥ ಸಂದರ್ಭದಲ್ಲಿ ಮತ್ತಷ್ಟು ಅನುದಾನವನ್ನು ನಾನು ಕೊಡ್ತೇನೆ ಈ ಕಾಲೇಜಿಗೆ. ಆದರೆ ನಿಮ್ಮಿಂದ ನಿರೀಕ್ಷೆ ಮಾಡುವಂಥದ್ದು ಮಕ್ಕಳ ದಾಖಲಾತಿ ಹೆಚ್ಚಾಗಬೇಕು, ಮಕ್ಕಳ ದಾಖಲಾತಿ ಹೆಚ್ಚಾಗಬೇಕು, ಹೊಸ ಕೋರ್ಸ್ಗಳನ್ನು ಮಾಡುವಂಥದ್ದಾಗಬೇಕು. ಈಗ ನೀವು ಬಿ ಸಿ ಎ ಮಾಡಿದ್ದೀರಾ, ಬಹುಶಃ ಈಗಲೇ ನೀವು ಪ್ರಯತ್ನ ಮಾಡಿ ನೆಕ್ಸ್ಟು ಈಗ ತಡ ಆಯಿತು, ಆದರೂ ಒಂದು ಟ್ರೈ ಮಾಡೋಣ. ಈಗಾಗಲೇ ಮೊನ್ನೆಯವರ ಭಾಳಷ್ಟು ಕಾಲೇಜುಗಳಿಗೆ B C A B B A courses ಕೊಟ್ಟಿದ್ದೀವಿ. ಈಗ ನೀವು ಬಿ ಬಿ ಎ ಕೋರ್ಸ್ ಕೂಡ ತಗೋಬೋದು ಇಲ್ಲಿ. ಅದರಿಂದ ಈ ಬೇರೆ ಬೇರೆ ಹೊಸ ಕೋರ್ಸ್ಗಳು ಕೂಡ ಎಲ್ಲಿ ಯಾರು ಬೇಡಿಕೆ ಇರ್ತದೆ ಅಂತಕ್ಕಂಥ ಕೋರ್ಸ್ಗಳನ್ನು ಕೊಡೋದಕ್ಕೆ ಸರ್ಕಾರ ಸಿದ್ಧವಾಗಿದೆ ಅಂತಕ್ಕಂಥ ಮಾತನ್ನು ಹೇಳಿ, ಆಮೇಲೆ ಎಂ ಕಾಮ್ ಈಗಾಗಲೇ ಮಕ್ಕಳು ಮಾತಾಡಿದೆ ನಾನು. ಎಂ ಕಾಮ್ ಈಗ ಸುಮಾರು ಇಲ್ಲಿರ್ತಕ್ಕಂಥ ಮಾಹಿತಿ ಪ್ರಕಾರ ಈಗ ಪ್ರಥಮ ವರ್ಷದ ಎಂ ಕಾಮ್ನಲ್ಲಿ ಮೂವತ್ತು ಜನ ಮಕ್ಕಳಿದ್ದಾರೆ, ದ್ವಿತೀಯ ವರ್ಷದಲ್ಲಿ ಇಪ್ಪತ್ತೆಂಟು ಜನ ಇದ್ದಾರೆ. ಬಹಳ ಸಂತೋಷ, ಯಾಕಂದರೆ ಕಾಮರ್ಸ್ಗೆ ಹೆಚ್ಚು ಇವತ್ತು ಬೇಡಿಕೆ ಇರ್ತಕ್ಕಂಥದ್ದು, ಇವತ್ತು ಏನೋ ಒಂದು ಅವಕಾಶಗಳು ಆಗ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಇವೆಲ್ಲ ಕಾಮರ್ಸ್ ಮಾಡಿ ಮತ್ತೊಂದು ಮಾಡಿ ಉದ್ಯೋಗ ಎಲ್ಲಿ ಸಿಗ್ಬೇಕು ನಿಮಗೆ? ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಸಿಗತ್ತೆ ನಿಮಗೆ? ಇವತ್ತು ಕೈಗಾರಿಕೆಗಳು ಮತ್ತೊಂದು ಬಂದಂಥ ಸಂದರ್ಭದಲ್ಲಿ ಆ ಕೈಗಾರಿಕೆಗಳಲ್ಲಿ ಅಕೌಂಟ್ಸು ಮತ್ತೊಂದು ಮಾಡುವಂಥದ್ದಕ್ಕೆ ಇವೆಲ್ಲ ಮಾಡುವಂಥದ್ದಕ್ಕೆ ಆಗುತ್ತೆ. ನಾಳೆ ಈಗ ಬಿ ಬಿ ಎ ಸಬ್ಜೆಕ್ಟ್ ತಗೊಳ್ತೀರ ಅನ್ಕೊಳ್ಳಿ, ಬಿ ಬಿ ಎ ಮಾಡಿದ್ಮೇಲೆ M B M B A ಮಾಡ್ತೀರಾ, ಅಥವಾ ಈಗ ಬಿ ಸಿ ಎ ಮಾಡಿದ್ಮೇಲೆ ಎಮ್ ಸಿ ಎ ಮಾಡ್ತೀರಾ. ಇವೆಲ್ಲ ಮಾಡಿದಂಥ ಸಂದರ್ಭದಲ್ಲಿ ಹೆಚ್ಚು ಅವಕಾಶಗಳು ಸೃಷ್ಟಿಯಾಗ್ತಕ್ಕಂಥದ್ದು ಈ ಭಾಗದಲ್ಲಿ ಕೈಗಾರಿಕೆಗಳು ಸ್ಥಾಪನೆ ಆದರೆ ಮಾತ್ರ. ಕೈಗಾರಿಕೆಗಳು ಬಂದರೆ ಮಾತ್ರ ಇವತ್ತು ಉದ್ಯೋಗ ಅವಕಾಶಗಳು ಹೆಚ್ಚಾಗ್ತಕ್ಕಂಥ ಅವಕಾಶ ಇರ್ತದೆ. ನಾನಾ ರೀತಿ ಅದಕ್ಕೆ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೀವಿ. ನೋಡೋಣ ಮುಂದೆ ನಾವು ಯಾವ ರೀತಿ ಅದಕ್ಕೆ ಇಲ್ಲಿ ಸಹಕಾರ ಸಿಗ್ತದೆ ಅಂತಕ್ಕಂಥದ್ದು, ಅದರ ಮೇಲೆ ನಾವು ಮುಂದೆ ಅದನ್ನು ಮಾಡುವಂಥದ್ದು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಸರ್ಟಿಫಿಕೇಟ್ ಸಿಗುವಂಥದ್ದಾಗತ್ತೆ. ಅದನ್ನು ಕೂಡ ದೊಡ್ಡ ಮಟ್ಟದಲ್ಲಿ ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಸುಮಾರು ಇಪ್ಪತ್ತೆಂಟು ಸಾವಿರ ಮಕ್ಕಳು ಅದರಲ್ಲಿ ಅವಕಾಶ ಆಯಿತು. ಈ ವರ್ಷ ಸುಮಾರು ಐವತ್ತೆರಡಕ್ಕಿಂತ ಐವತ್ತೆರಡು ಸಾವಿರಕ್ಕಿಂತ ಹೆಚ್ಚು ಮಕ್ಕಳಿಗೆ ಅವಕಾಶ ಆಗಿದೆ. ಈ ವರ್ಷ ಮತ್ತೆ ಇಪ್ಪ ಈಗ ಮತ್ತೆ ಇನ್ನೊಂದಷ್ಟು ಜನ ಮಕ್ಕಳು ಆಗುವಂಥದ್ದಕ್ಕೆ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಆಗುವಂಥದ್ದಕ್ಕೆ ಅವಕಾಶ ಇದೆ. ಈ ರೀತಿ ಬಹಳ ಬಹಳ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಆದರೆ ಒಮ್ಮೆಲೆ ಎಲ್ಲ ಬದಲಾವಣೆ ತರಲಿಕ್ಕೆ ಸಾಧ್ಯ ಇಲ್ಲ. ಒಟ್ಟಾರೆಯಾಗಿ ನಾವು ಕ- ಕೌಶಲ್ಯಕ್ಕೆ ಹೆಚ್ಚು ಆದ್ಯತೆ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೆಲವು ಹೊಸ ಪ್ರಯತ್ನಗಳನ್ನ ಮಾಡುವಂಥ ಒಂದು ಪ್ರಯತ್ನ, ಒಂದು ಪ್ರಯೋಗ ಮಾಡ್ತಾ ಇದ್ದೀವಿ. ಆದರೆ ಅದು ಆದ್ಮೇಲೆ ಮಾತ್ರ ನಾನು ಅದ್ರ ಬಗ್ಗೆ ಹೆಚ್ಚು ಹೇಳಲಿಕ್ಕಾಗುತ್ತೆ. ಆದರೆ ಏನು.
ರಾಜ್ಯದ ಚರಿತ್ರೆಯಲ್ಲಿ highly educated higher education minister ಅಂದ್ರೆ ಡಾಕ್ಟರ್. ಈಗ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ನಮ್ಮ ಕಾಲೇಜು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಆದಂತ.
ಇದು ಅವಕಾಶ ಇಲ್ಲ, ಹೊಸ ಕಟ್ಟಡ ಕಟ್ಟಬೇಕನ್ನೋಂಥ ತೀರ್ಮಾನ ಮಾಡಿ ಇವತ್ತು ಈ ಒಂದು ಹೊಸ ಕಟ್ಟಡ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಇವತ್ತು ನಡೀತಾ ಇದೆ. ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಏನಿವತ್ತು ಬಹಳಷ್ಟು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಸುಮಾರು ಎಪ್ಪತ್ತು ಪರ್ಸೆಂಟ್ ಕುಟುಂಬಗಳು ಈ ಕ್ಷೇತ್ರದಲ್ಲಿದ್ದಾರೆ. ಈ ಒಂದು ಸಂದರ್ಭದಲ್ಲಿ, ಈ ಒಂದು ಅವಧಿಯಲ್ಲಿ ಇವತ್ತು ಮಾನ್ಯ ಸಚಿವರು ನಮ್ಮ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಯಾವುದೇ ಒಂದು ಕೆಲಸಗಳಿಗೆ ಹೋದಾಗೂ ಸಹ ಅವ್ರು ಯಾವತ್ತೂ ನಮಗೆ ಯಾವ ಕೆಲಸನೂ ಆಗಲ್ಲ ಅಂತ ಅಂತ ಅಂದಿಲ್ಲ. ಆ ಒಂದು ನಾವು ನೆನಪಿಸ್ಕೊಂಡು ಈ ಕ್ಷೇತ್ರದ ಎಲ್ಲರ ಪರವಾಗಿ ಮತ್ತೊಮ್ಮೆ ನಾನು ಅವರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಏನಿವತ್ತು ಸುಮಾರು ಒಂಬತ್ತು ಕೋಟಿ ವೆಚ್ಚದ ಕಾಮಗಾರಿಗಳು ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮಗಳನ್ನ ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ನಮ್ಮ ಜಂಗಮಕೋಟೆ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ಉದ್ಘಾಟನೆ ಮತ್ತು ನಮ್ಮ ತಾಲೂಕಿನ ಇವತ್ತು ಕೃಷಿ ಇಲಾಖೆಯ ಒಂದು ಕಟ್ಟಡ ಉದ್ಘಾಟನೆ ಮತ್ತು ಕಸಬಾ ಹೋಬಳಿಯ ಇವತ್ತು ರೈತ ಸಂಪರ್ಕ ಕೇಂದ್ರ ಮತ್ತು ಬಿ ಸಿ ಎಂ ಎ ಭವನ ಒಂದು ಉದ್ಘಾಟನೆ ಮಾಡಿಕೊಂಡು ಇವತ್ತು ಈ ಕಾಲೇಜಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಶಂಕುಸ್ಥಾಪನೆ ಮಾಡಿದ್ದೀರಿ. ಇದು ಮುಗಿಸ್ಕೊಂಡು ಇವತ್ತು ಅಂದಿಗನಾಳ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮ ಹೋಗುವಂಥದ್ದು ಈಗ ಮುಂದಿನ ಕಾರ್ಯಕ್ರಮದಾಗಿದ್ದು, ಏನಿವತ್ತು ನಮ್ಮ ಶಿಡ್ಲಘಟ್ಟ ಆಗ್ಬೋದು, ನಮ್ಮ ಜಿಲ್ಲೆಗಾಗ್ಬೋದು, ಎಲ್ಲ ರೀತಿಯಲ್ಲಿ ಎಲ್ಲ ಇಲಾಖೆಗಳು ಅವರು ಅವರ ಒಂದು ಅಧಿಕಾರ ಅವಧಿಯಲ್ಲಿ ಒಂದು ಶಾಶ್ವತ ಉಳಿತಕ್ಕಂಥ ಕೆಲಸಗಳು ಮಾಡ್ಬೇಕಂತ ಹೇಳಿ ಅವ್ರು ಹೊರಟಿದ್ದಾರೆ. ಅದಕ್ಕೆ ಸಂಪೂರ್ಣ ಬೆಂಬಲ ನಮ್ದು ಇರ್ತದೆ. ಮತ್ತೆ ಇವತ್ತು ಸರ್ಕಾರದಲ್ಲಿ ಬೇರೆ ಇಲಾಖೆಗಳು ಸಂಬಂಧಪಟ್ಟಂಗೆ ಇವತ್ತು ನಾವು ಯಾವುದೇ ಒಂದು ಅನುದಾನಗಳ ವಿಚಾರವಾಗಿ ಹೋದಾಗ ಅವರು ಸಹ ನಮ್ಮ ಸರ್ಕಾರ ಕೊಡ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಎಲ್ಲ ನಮ್ಮ ಬೋಧಕರಿಗೂ ಬೋಧಕಿಯರಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ ಈ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇತರೆ ಗಣ್ಯರಿಂದ ಗೌರವ ಸಮರ್ಪಣೆ. ಈ ದಿನ ಈ ನೂತನ ಕಟ್ಟಡ ಉದ್ಘಾಟನಾ ಭಾಗವಹಿಸಿದಂತ ಎಲ್ಲರಿಗೂ ವಂದನೆಗಳನ್ನು.